ಅಳಬೇಡ, ಗೊತ್ತಾಗಿಲ್ಲ. ಇದು ಗುರ್ತಾಗತ್ತೆ ಅಂದ್ರೆ ಅವ್ರ ಸ್ವಲ್ಪ ಮಾಹಿತಿ ಕೇಳೋಣ ಅಂತ ಹೇಳಿ ಬಂದ್ರೆ ಅದಕ್ಕೆ ಅವ್ರನ್ನ ಕರ್ಕೊಂಡ್ಬಂದು.
ನನಗೇನು ಗೊತ್ತಾಗಲ್ರಿ, ಯಾರು ಏನು ಹಿಂಗ ಕೇಳವಲ್ರ.
ಈಗ ಹೋಗಿ ಬಿಟ್ಟಿದ್ರು ಹೊಳ್ಳಿ ಬಂದ್ರು.
ಹೊಳ್ಳಿ ಬರಾತಿದ್ರು.
ಐತ್ರಿ ಸರ್ ಫೋನ್ ಹಚ್ಚಿದ್ರಿ, ಆಗೈತೆ, ಕನ್ಫರ್ಮ್ ಆಗೈತ್ರಿ ಎಲ್ಲರೂ.
ಅಷ್ಟ್ರು ಆಗ್ಯಾರ್ರಿ. ರೋಹಿತ ಬಾ ಇಲ್ಲಿ. ರೋಹಿತ್ ಬಾಪ.
ಬಲ್.
ನನ್ನ ಮಗ ಬಾಳ.
ಸುದ್ದಿ ಬಂದಿದ್ದು ನಿಜ ರೀ. ನಮ್ಮ ಎಲ್ಲ ಆರು ಜನ ನಮ್ಮ ಸಮಾಜ ಬಾಂಧವರನ್ನಾರ ಎಲ್ಲರೂ ಒಳ್ಳೆ ಒಂದು ಉದ್ದೇಶ ಇಟ್ಕೊಂಡು ಹೋಗಿದ್ರು. ಆದ್ರೆ ಏನ ವಿಧಿ ಆಟ ಯಾರ ಕೈಯಾಗಿಂದಲ್ಲ. ಆದ್ರೂ ನಿನ್ನೆ ಬೆಳಗ್ಗೆ ಸಡನ್ ಆಗಿ ಗುಮ್ತಿ ಅವರಿಗೆ ಫೋನ್ ಬಂತು, ಈ ರೀತಿ ಆಗೈತಿ ಅಂತ ಹೇಳ್ಕ್ಯಾರ. ಅವರಿಂದ ನಮಗೆ ಈ ಸುದ್ದಿ ಬಂತು. ನಾವು ಸಮಾಜ ಹಿರಿಯರು ಎಲ್ಲರೂ ಸೇರಿ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಚಾರ ಮಾಡಲಾಗಿ ಅದು ಕನ್ಫರ್ಮ್ ಆಯ್ತು. ಈ ಏನು ದುರ್ಘಟನೆಯೊಳಗೆ ಮರಣವನ್ನು ಹೊಂದ್ಯಾರು ಅವ್ರ ಕುಟುಂಬಕ್ಕೆ ತಡೆದುಕೊಳ್ಳುವಂತ ಶಕ್ತಿ ಭಗವಂತ ನೀಡಲಿ. ಮತ್ತ ಇವರಿಗೆ ನಾವು ಭಾವಪೂರ್ಣ ಶ್ರದ್ಧಾಂಜಲಿ ಸಹಿತ ಅರ್ಪಿಸ್ತೇವೆ. ಆದ್ರೆ ಇದ್ರೊಳಗ ನಮ್ಮ ಸಮಾಜ ಬಾಂಧವರು ಬಡ ಕುಟುಂಬದವರು, ಅದಕ್ಕೆ ಸರ್ಕಾರ ಇದ್ದಿದ್ದ ಹೆಚ್ಚಿನ ಒಂದು ಆ ಕುಟುಂಬಗಳಿಗೆ ಅನುಕೂಲತೆಯನ್ನು ಮಾಡಿಕೊಡ್ಬೇಕಂತ ಅವರಲ್ಲಿ ನಾ ಕೈ ಮುಗಿದು ಕೇಳ್ಕೊತೀನಿ.
ಅಂದ್ರೆ ಸರ್, ಈಗ ಸ್ಥಳೀಯ ಸಚಿವರೊಬ್ರು ಒಂದು ಉಸ್ತುವಾರಿ ಇದಾರೆ. ಅವ್ರಿಗೆ ಏನಾದ್ರು ತಾವೇನು ಭೇಟಿ ಆಗೋದು?
ಈಗ ನಾವು ಭೇಟಿಯಾಗ ರೀ. ಆದ್ರೂ ಅವ್ರಿಗೂ ಎಲ್ಲ ಗೊತ್ತಾಗೈತಿ. ನಮ್ಮ ಸಮಾಜದ ಬಗ್ಗೆ ಅವ್ರ ಶಾಸಕರಿಗೆ ಆತು ಸಚಿವರಿಗೆ ಆಯ್ತು ಬಹಳ ಏನೈತ್ರಿ ಅಭಿಮಾನ ಐತಿ. ಅವರು ನಾವು ಹೇಳ್ದ ಇದ್ರೆ ಇನ್ನ ಅಪ್ರೋಚ್ ಆಗಿದ್ವು, ಆದ್ರೂ ಅವ್ರ ಕೆಲಸವನ್ನ ಪ್ರೊಸೆಸ್ ಮಾಡ್ಯಾರ. ಅವ್ರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಸರ್, ತಮ್ಮ ಹೆಸರು?
TV Gudgapur ಅಂತೇಳಿ, ನಾ ಈ ಸಮಾಜದ ಅಧ್ಯಕ್ಷ.
ಬಗ್ಗೆ ತಮ್ಮ ಕುಟುಂಬದ ಸ್ವಲ್ಪ ದುರ್ಮರಣ ಆಗೈತಿ. ಏನು ಹೆಂಗ್ರಿ ನಿಮ್ಗೆ ಸುದ್ದಿ ಯಾವಾಗ ಮುಟ್ಟಿತ್ತು?
ನಮಗೆ ಬೆಳಗ್ಗೆ ಪೊಲೀಸ್ ಸ್ಟೇಷನ್ದಿಂದ ಫೋನ್ ಬಂದಿತ್ತು ರೀ. ತಮ್ಮ ಹೋದ, ಆದ್ರೆ ಏನು ಬರೀ ಸೀರಿಯಸ್ ಐತಿ, ಆಕ್ಸಿಡೆಂಟ್ ಆಗೈತೆ ಅಂತ ಇಷ್ಟ ಹೇಳಿದ್ರು. ಈಗ ಭಾಳ ಇಂಜೂರ್ ಆಗಿದಾರು, ಏನು ಹೇಳೋದು ಪರಿಸ್ಥಿತಿ ಇಲ್ಲ ಅಂತ ಸುದ್ದಿ ಬಂತು. ಈಗ ಎಕ್ಸ್ಪೈರ್ಡ್ ಆಗ್ಯಾರ ಅಂತ ಏಕೆ ಇದು ಮಾಡತ್ತಾರ. 7 ಮಂದಿ ಹೋಗಿದ್ದಾರೆ, ಅದ್ರಾಗ 6 ಮಂದಿ ಎಕ್ಸ್ಪೈರ್ಡ್ ಆಗಿದಾರು. ಅದ್ರಾಗ ನನ್ನ ತಮ್ಮ ಒಬ್ಬವ, ಆಮೇಲೆ ನಮ್ಮ ತಮ್ಮನ ಹಳೆಯ ಒಬ್ಬವ, ಇಬ್ಬರು.
ಅಂದ್ರೆ ನಿಮಗೆ
ಆಗೈತ್ರಿ ಜಬಲ್ಪುರ ಏನೋ ಆಗೈತೆ ಅಂತ ಹೇಳಿ ಸುದ್ದಿ ಬಂತ್ರಿ.
ನಿನ್ನೆ ನಿಮ್ಗೆ ಏನಾರು ಅವ್ರು ಕಾಲ್ ಮಾಡಿದ್ರೇನ್ರಿ ನಂಬರ್?
ನೀನು ಕಾಲ್ ಮಾಡಿದ್ರು, ರಾತ್ರಿ ಕಾಲ್ ಮಾಡಿದ್ರು, ಮಾತಾಡಿದಾರು. ನಾಳೆ ಅಥವಾ ನಾಳೆ ರಾತ್ರಿ ಇಲ್ಲ ನಾಡ್ದು ಬೆಳಗ್ಗೆ ಬರ್ತೇವೆ ಅಂತ ಹೇಳಿದಾರೆ.
ಬರೋದ್ರಿ.
ನಾವು ರೊಕ್ಕ ಹಾಕ್ಬೇಕ್ರಿ. ಸಣ್ಣಾಗಿರ್ತಾಗಿಂದ ಹಂಗೆ ಹಿಡಿದು ಜೋಪಾನ ಮಾಡ್ಕೊಂಡು ಬಂದಿದ್ದೀವಿ ರೀ. ಅಪ್ಪ ಅದು ಯಾರು ಇದ್ರಿಕಿಲ್ರಿ, ಮಮ್ಮಿ ಒಬ್ಬಾಕೆನ. 3 ಮಂದಿ ತಮ್ಮಗಳು ನನಗೆ, 3 ಮಂದಿ ತಮ್ಮಗಳ್ನ ಕಂಗೈಯ ಹಿಡಿದು ಜೋಪಾನ ಮಾಡಿದ್ದೀನಿ ರೀ. ದೊಡ್ಡವ್ರು KSRTC ಒಳಗೆ ಅದಾನ್ರಿ.
ಮತ್ತು ಇನ್ನೊಬ್ರು?
ಅವರು KSRTC Shivamogga ಡಿಪೋಕ್ ಅದಾನ್ರಿಪ್ಪ, ಅವು KSRTC ಒಳಗೆ ಅದಾನ್ರಿ.
ಇಬ್ಬರು
ಅದ್ರ ತಮ್ಮನ ಹೆಂಡತಿ ತಮ್ಮರಿ ಅವ, ಇಬ್ರು ಕೂಡ ಹೋಗಿದ್ದ. ಅವ್ನು ರಜದ ಮೇಲೆ ಬಂದಿದ್ದ. ಎಲ್ಲ ನಮ್ಮ ರಿಲೇಷನ್ದವ್ರ ಹೋಗಿದ್ರಿ ಎಲ್ಲಾರು.
ತಮಗ ಏನಾರ ಇದು ಅನ್ಸೈತ್ರಿ ತಮ್ಮ?
ಏನಿಲ್ರಿ, ಅವ್ರ ಜವಾಬ್ದಾರಿ ಅವ್ರ ಕುಟುಂಬಕ್ಕೆ ಅವ ಗಂಡ ಹೆಂಡತಿ ಮಕ್ಳು ಅವ್ರ ಕುಟುಂಬಕ್ಕೆ ಅವರ ಜವಾಬ್ದಾರಿ ಇದ್ರು. ಅವ ಆಸ್ರಿ ಇದ್ದ. ಈಗ ಅವ ಹೋಗಿದಾನ ಅಂದ್ಮೇಲೆ ಆಕಿ ಪರಿಸ್ಥಿತಿ ನಮ್ಮ ಮಕ್ಳು ಸಾಲಿ ಕಲಿಯತ್ತಾವು, ಸಣ್ಣ ಸಣ್ಣ ಅದಾವ, ಇನ್ನು ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ವತ್ರಿ. ಸರ್ಕಾರದವ್ರು ಏನಾರ ಒಂದ್ ಸ್ವಲ್ಪ ಅವ್ರ ಕೈ ಹಿಡಿದ್ರ ಅವ್ರ ಮಕ್ಳಿಗೆ ಅನುಕೂಲ ಆಗ್ತೈತಿ. ಎಜುಕೇಶನ್ ಸಂಬಂಧ ಮಕ್ಳು ಶಾನೆ ಭಾಳ ಅದಾವ್ರ ಕಲ್ಯಾಕ.